BBMPNEWS ನೈನ್ಗೆ ಸ್ವಾಗತ.
ಮೊದಲಿಗೆ ಮುಖ್ಯಾಂಶಗಳು.
ಖಂಡಿತವಾಗೂ ನವೆಂಬರ್ ಅಲ್ಲಿ ಕ್ರಾಂತಿ ಆಗ್ತಿದೆ. ಸುನೀಲ್ ಅವರು ಅಶೋಕ್ ಅಣ್ಣನ ಚೇರ್ ಕಿತ್ಕೊಂಡು ಹೊರಟೋಗ್ತಾರೆ. ಅಶೋಕ್ ಅಣ್ಣ ಪದ್ಮನಾಭ ನಗರ ಜ್ಯೋತಿಷಾಲಯದಲ್ಲಿ ಇರ್ತಕ್ಕಂಥ ನೆಲದ ಮೇಲೆ ಇರೋ ಚಾಪೆ ಮೇಲೆನೆ ಕುತ್ಕೊಂತಾರೆ. ಇದೇ ನವೆಂಬರ್ ಕ್ರಾಂತಿ, ಇದಾಗಿರೋ ಅಗ್ರಿಮೆಂಟ್ ಸರ್. ಅಲ್ಲ, ಈಗ ಮೊನ್ನೆ ತರ ಲಾಸ್ಟ್ ಮೂರ್ ದಿನದಿಂದ ಅಕ್ಟೋಬರ್ ಕ್ರಾಂತಿ ಮುಗಿದ್ ಮುಗೀತು. ನನಗೇನೋ ಅನಿಸ್ತಿದೆ ಅಶೋಕ್ ಅಣ್ಣ ಅಕ್ಟೋಬರ್ ಕ್ರಾಂತಿ ಅಂದ್ರೆ ಮೋಸ್ಟ್ಲಿ ಅಕ್ಟೋಬರ್ ಕ್ರಾಂತಿ ಮೊನ್ನೆ ಮೂರ್ ದಿನದಿಂದ ಆಯ್ತಲ್ಲ, ಅದರಲ್ಲಿ ಅಶೋಕ್ ಅಣ್ಣನ ಷಡ್ಯಂತ್ರ ಇದೆ ಅನ್ಸುತ್ತೆ. ಎಸ್ ಎಸ್ ಮೇಡಮ್, ಖಂಡಿತವಾಗೂ ನವೆಂಬರ್ ಹದಿನೈದರಿಂದ ಮೂವತ್ತರವರೆಗೂ ಬದಲಾವಣೆ ಇರ್ಬೋದು ಅಂತ ನೀವು ಮಾತಾಡ್ತಿದ್ದೀರಾ, ನಮ್ಮ ಪಕ್ಷದವರು ಮಾತಾಡ್ತಿದ್ದಾರೆ. ಪ್ರಾಯಶಃ ಇರ್ಬೋದೇನೋ. ಸಿ ಎಂ ಯಾರಾಗಬೇಕು, ಡಿ ಸಿ ಎಂ ಯಾರಾಗಬೇಕು ಅಂತ ಹೇಳೋಷ್ಟು ದೊಡ್ಡವನಲ್ಲ ನಾನೊಂದು ಎಂ ಎಲ್ ಎ. ಎಲ್ಲಾ ಸಮುದಾಯದವರು ಸಿ ಎಂ ಆಗಬೇಕು ಅಂತ ನನಗೆ ಆಸೆ ಇರುತ್ತೆ ಸರ್. ಈಗ ದೈವ ಬಲ, ನನ್ನನ್ನ ಬಿಜೆಪಿಯವರು ವಿಷ್ಣುವಿನ ಅವತಾರದಲ್ಲಿ ನೋಡ್ತಾ ಇದ್ದಾರೆ. ಯಾಕೆ ಅಂತ ಹೇಳ, ಬಿಜೆಪಿಯವರು ನನ್ನನ್ನ ವಿಷ್ಣುವಿನ ಮಾಡ್ರನ್ ಅವತಾರ ಯಾಕೆ ಗೊತ್ತಾ? ಅವ್ರು ಮೊನ್ನೆ ಒಂದು ಪದ ಬಳಸಿದ್ರು, ಹಂದಿ ಅಂತ. ಅದ್ರ ಅರ್ಥ ಏನ್ ಗೊತ್ತಾ? ವರಾಹ ರೂಪಂ ಅಂತ ಕಾಂತಾರದಲ್ಲಿ ಒಂದು ಸಾಲಿದೆ ಗೊತ್ತಾ? ವರಾಹ ರೂಪಂ ಅಂದ್ರೆ ಏನು ಅಂದ್ರೆ ವಿಷ್ಣು ಮೂರನೇ ಅವತಾರ ಹಂದಿಯ ರೂಪದಲ್ಲಿ ಇರುತ್ತಂತೆ. ಅಂದ್ರೆ ಭೂಮಿಯಲ್ಲಿ ಅಸಮರ್ಥರು ಅಯೋಗ್ಯರೆಲ್ಲ ಜಾಸ್ತಿ ಆದಾಗ ವಿಷ್ಣು ಹಂದಿಯ ರೂಪ ತಂದು ಈ ಅಸಮರ್ಥರನ್ನೆಲ್ಲ ಸೋಲ್ಸೋದು. ಸೊ ನನ್ನನ್ನು ಅವರು ವಿಷ್ಣುವಿನ ಮೂರನೇ ಅವತಾರ ಅಂತ ಭಾವಿಸಿದಾಗ, ವಿಷ್ಣುವಿನ ಮೂರನೇ ಅವತಾರ ಅಂತ ಭಾವಿಸಿದಾಗ ರಾಜಭವನಕ್ಕೆ ಹೋಗೋದು ತಪ್ಪಿಲ್ಲ ಅಂತ. ವರಾಹ ರೂಪಂ ಅಂದ್ರೆ ಅದೇ ಸರ್. ಅಲ್ಲ ಸರ್, ಆಸೆ ಯಾರಿಗಿರಲ್ಲ ಹೇಳಿ? ನಮ್ ಸಿದ್ದರಾಮಯ್ಯ ಸಾಹೇಬ್ರು, ಡಿ ಕೆ ಸಾಹೇಬ್ರು, ನಾನು ಅವರ ಪ್ರೀತಿಯ ಪುತ್ರ. ಅವಕಾಶ ಕೊಟ್ಟರು ಕೊಡ್ಬೋದು, ಕೊಡದೇ ಇದ್ರು ರಾಜಭವನಕ್ಕೆ ನನ್ನ ಸ್ನೇಹಿತರ ಪ್ರಮಾಣ ವಚನ ನೋಡಕ್ಕಂತೂ ಹೋಗ್ತೀನಿ. ಹಾ ಸರ್, ನಾನು ಏನ್ ಹೇಳಿ, ನವೆಂಬರ್ ಅಲ್ಲಿ ಅಲ್ಲಲ್ಲ, some changes will be there ಅಂತ ಎಲ್ಲರೂ ಮಾತಾಡ್ತಿದ್ದಾರೆ. ನಮ್ C M D C M ಎಲ್ಲರೂ ಹೇಳಿದಾರಲ್ಲ, ಚೇಂಜಸ್ ಇದೆ ಅಂತಾರೆ.